The Kolar times Kannada ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯ ರಾಮಪುರ ಗ್ರಾಮದಲ್ಲಿ ಸ್ವಂತ ಅಣ್ಣನನ್ನು ಬರ್ಬರವಾಗಿ ಕೊಂದ ತಮ್ಮ ಮುನಿರಾಜು ಗ್ರಾಮದಲ್ಲಿ ಬೆಚ್ಚಿ ಬೀಳುವ ಘಟನೆ ನಡೆದಿದೆ. ಅಣ್ಣ ಚಲಪತಿ ಹಾಗೂ ತಮ್ಮ ಮುನಿರಾಜು ನಡುವೆ ಜಮೀನಿನ ವಿಚಾರವಾಗಿ ವಿವಾದವಾಗಿ ಕೊಲೆ ನಡೆದಿದೆ. ತನ್ನ ಅಣ್ಣನನ್ನು ಲೆಕ್ಕಿಸದೆ ಕುರಿ ಶೇಡ್ನಲ್ಲಿ ಚಾಕುವಿನಿಂದ ಇರಿದು ಕೊಲೆ ಮಾಡಲಾಗಿದೆ. ಈ ಘಟನೆಯು ಬೂದಿಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ಥಳಕ್ಕೆ ಕೆಜಿಎಫ್ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಶಿವಂಶು ರಜಪೂತ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವರದಿ: ಸಲೀಂ ಪಾಷ.
ಕ್ವಶನ್ ಬಿಡಕ್ಕ.
ನಾವೇನಿಂದ ಅಂತ
ಅಲ್ಲಕ್ಕ, ಈ ಗಲಾಟೆ ಏನಿಂದ ಆಗಿದ್ದು?
ಏನ ಕೇಸುಗಳ ಕೆಚಾರ್ಗಳಂತ ಮಾಡ್ಕೊಂಡಿದ್ರಣ್ಣ, ನಮ್ಗೇನು ಗೊತ್ತು?
ಹಾಂ
ಕೇಸುಗಳು ಕೆಚಾರ್ಗಳಂತ ಮಾಡ್ಕೊಂಡಿದ್ರು. ದುಡ್ಡು ಕೊಟ್ಟು ಮೂವತ್ತೈದು ಲಕ್ಷ ಕೊಟ್ಟನೆ, ದುಡ್ಡು ಕೊಟ್ಟು ಹಿಂಗೆ ಮಾಡ್ತಾನಂತ ಏನು ಗೊತ್ತಣ್ಣ?
ಹಾಂ
ಎಲ್ಲ ಆಯ್ತು, ಸಮಾಧಾನ ಹೇಳಿದ್ದಾಯ್ತಾ. ಅವನ ಆಸ್ತಿ ಎಲ್ಲ ಯಪ್ಪನ್ ತಿಂದಿಲ್ಲ, ಎಲ್ಲ ಕೊಟ್ಟವನೆ, ಎಲ್ಲ ಕೊಟ್ಟು ದುಡ್ಡು ಕೊಟ್ಟು ಪ್ರಾಣನೂ ಕಳ್ಕೊಂಡವನೆ. ಇನ್ನೇನಣ್ಣ ಐತೆ?
ಬೆಳಿಗ್ಗೆ ಎಷ್ಟೊತ್ತಿಗೆ ಆಗಿದ್ದು?
ಗೊತ್ತಿಲ್ಲಣ್ಣ, ನಾವು ಯಾರವರು ನಾನು ನೋಡಿಲ್ಲಣ್ಣ. ಕೆಡ್ಸಿದ್ದು ನಮ್ಮ ಅಣ್ಣನ್ ಸಾಯಿಸಿದ್ದು ಅವಳೆ, ಅವಳೆ ಹೇಳಿ ಸಾಯಿಸಿದ್ದು. ನನ್ ಕೂಡ ಹೇಳ ಅವಳೆ, ಅವನ್ ಸಿಕ್ಕಳಿಸ್ತೀನಕ್ಕ ನನ್ ಕಣ್ ಕೈಯಾಗ ಅಂತ. ಅವಳೇ ಅವಳೇ ಸಾಯಿಸಿದ್ದು. ಅವ್ರ ಅಪ್ಪನು ಮೇಯ್ನು, ಮಾಲ ಅವರ ಅಪ್ಪನೇ ಮೇಯ್ನು. ನಾನೇ ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ನಮ್ಮ ಅಣ್ಣನ್ ಸಾಯಿಸಿದ್ದೆ ಅವಳು.
ಮಾಲಾನು ಅವ್ರ ಅಪ್ಪ ಹೆಸರೇನಮ್ಮ?
ಅವ್ರ ಅಪ್ಪನೇ ಹಿಮ್ಮತ್ತು, ಅವರಪ್ಪ ಹೆಸರು ನಾರಾಯಣಪ್ಪ.
ಅವ್ರ ಅಪ್ಪ ಹೆಸರೇನು? ಹಾಂ, ನಾರಾಯಣಪ್ಪ.
ಹ್ಞೂ, ನಾರಾಯಣಪ್ಪ. ಅವ್ರ ತಮ್ಮನವ್ರು ಇನ್ನ ರೌಡಿ ಜಾಮು.
ಆಯಮ್. ಹಾಂ
ಅವರೆಲ್ಲ ಶಿಫಾರ್ಸ್ ನಿಂಕ ನಿಮ್ಮ ಅಣ್ಣನ್ ಸಾಯ್ಸಾಕು ನಾವಿದ್ರೆ ಅಂತ ಹೇಳೋ ಸತ್ಕ ನಮ್ಮ ಅಣ್ಣನ್ ನಿಲ್ ನಿಲ್ಲುಲೇ ಸಾಯ್ಸಾಕವ್ರೆ.
ಹ್ಞೂ.
ನಮ್ಮ ಅಣ್ಣನ ನಿಲ್ ನಿಲ್ಲುಲೇ ಕೊಯ್ಸಾಕವ್ರಪ್ಪ. ನಮ್ಮ ಅಣ್ಣ ದೇವರಪ್ಪ, ನಮ್ಮ ಪಾಲ್ಕಲ್ಲ ಮಣ್ಣು ಹಾಕಿ ಬಿಡಿಸ್ಬಿಟ್ಟು ಅವನೊಬ್ಬನ್ ಬದುಕಕ್ಕಾಗೆ. ಅವನು ಬದುಕ್ತಾನ? ಅವನು ಬದುಕಲ್ಲ. ಅವನ್ಗೂ ಹೆಣ ಬರ್ಬೇಕು ಅವನು.
ಸಮಾಧಾನಮ್ಮ ಸ್ವಲ್ಪ. ಅಮ್ಮ ಅಮ್ಮ ಅಮ್ಮ, ಸ್ವಲ್ಪ
बंटी को कॉल करो कुछ है तो बंटी एक कुछ है तो बंटी को कॉल करो।
ಅಪ್ಪ ಎಲ್ಲಪ್ಪ ಇದ್ಯಾ ಭಗವಂತ, ಎಲ್ಲಿ ಬಿಟ್ಬಿಟ್ಟ ಪಾಪಿ? ಇಲ್ಲ.